Bhadravati ಯ ಸಹ್ಯಾದ್ರಿ ಎಜುಕೇಷನ್ ಟ್ರಸ್ಟ್ನ ಸಹ್ಯಾದ್ರಿ ಪಬ್ಲಿಕ್ ಸ್ಕೂಲ್ನ ನೂತನ ಕಟ್ಟಡದ ಉದ್ಘಾಟನಾ ಕಾರ್ಯಕ್ರಮವು ಇದೇ ಡಿಸೆಂಬರ್ 26ರಂದು ಹೊಸ Siddapura ದ NTB ಲೇಔಟ್ನಲ್ಲಿ ನಡೆಯುವುದು. ಪತ್ರಿಕಾಗೋಷ್ಠಿಯಲ್ಲಿ ಟ್ರಸ್ಟ್ನ ಕಾರ್ಯದರ್ಶಿ ಕಾಳೇಗೌಡ ಅವರು ಈ ಕುರಿತು ಮಾಹಿತಿಯನ್ನ ನೀಡಿದರು. ಕಾರ್ಯಕ್ರಮಕ್ಕೆ ಶಾಸಕ ಬಿಕೆ ಸಂಗಮೇಶ್ವರ್, ಪ್ರಮುಖರಾದ ಶಾರದಾ ಅಪ್ಪಾಜಿ, ಬಿಇಒ ನಾಗೇಂದ್ರಪ್ಪ, ಕಾರ್ಮಿಕ ಮುಖಂಡ ಡಿಸಿ ಮಾಯಣ್ಣ ಸೇರಿದಂತೆ ಹಲವರು ಭಾಗವಹಿಸುವವರು. ಬೆಳಿಗ್ಗೆ 11 ಗಂಟೆಗೆ ಕಾರ್ಯಕ್ರಮ ನಡೆಯುವುದು ಎಂದರು. ನಮ್ಮ ಅನುದಾನಿತ ಶಾಲೆಯಲ್ಲಿ ಸರ್ಕಾರ ನಿಗದಿಪಡಿಸಿದಂತಹ ಶುಲ್ಕವನ್ನು ಮಾತ್ರ ಪಡೆಯಲಾಗುವುದು, ಅನುದಾನ ರಹಿತ ಶಾಲೆಯಲ್ಲಿ ಮಾತ್ರ ಶುಲ್ಕ ಪಡೆಯುತ್ತೇವೆ ಅಂತ ಕಾಳೇಗೌಡ ಅವರು ಹೇಳಿದರು.
ಎಲ್ರಿಗೂ ನಮಸ್ಕಾರ. ನಾವು ಸಹ್ಯಾದ್ರಿ ಎಜುಕೇಷನ್ ಟ್ರಸ್ಟ್ ಆಡಳಿತ ಮಂಡಳಿಯ ಪದಾಧಿಕಾರಿಗಳಾಗಿದ್ದೀವಿ. ನಾನು ಕಾರ್ಯದರ್ಶಿಯಿಂದ ಶಾಲೆಯನ್ನು ಪ್ರಾರಂಭಿಸಿ ಕನ್ನಡ ಮಾಧ್ಯಮ, ಇಂಗ್ಲೀಷ್ ಮಾಧ್ಯಮ ಎರಡರಲ್ಲೂ ಹುತ್ತಾ ಕಾಲೋನಿನಲ್ಲಿ ನಾವು ಶಾಲೆ ನಡೆಸ್ತಾ ಇದ್ದೀವಿ. ಕನ್ನಡ ಮಾಧ್ಯಮ ಏಡೆಡ್ ಸ್ಕೂಲು, ಇಂಗ್ಲೀಷ್ ಮಾಧ್ಯಮ ಅನ್ಏಡೆಡ್ ಸ್ಕೂಲು. ನಾವು 88ನೇ ಇಸ್ವಿನಲ್ಲಿ ಕರ್ನಾಟಕ ಸರ್ಕಾರದಿಂದ ಒಂದು ಅರ್ಧಷ್ಟು ಎಕರೆಯಷ್ಟು ಲ್ಯಾಂಡನ್ನು ನಾವು ಕ್ರಯಕ್ಕೆ ಕೊಂಡ್ಕೊಂಡಿದ್ವಿ Siddapura ದಲ್ಲಿ, Bhadravati Siddapura ದಲ್ಲಿ.
Bhadravati
ಅದನ್ನು ಇಲ್ಲಿವರೆಗೂ ಕಟ್ಟೋಕ್ಕೆ ಸಾಧ್ಯ ಆಗಲಿಲ್ಲ. ನಮ್ಮ ಹತ್ರ ಹಣಕಾಸಿನ ಕೊರತೆ ಇದ್ದದ್ರಿಂದ ಕಟ್ಟದೆ ಹಾಗೆ ಬಿಟ್ಟಿದ್ವಿ ನಾವು. ಆದರೆ ನಮ್ಮದೇ ಆದ ಒಂದು ನೆಲೆ ಇರಬೇಕು. ಈಗ VASL ಕ್ವಾರ್ಟರ್ಸ್ನಲ್ಲಿ ನಾವು ಶಾಲೆಯನ್ನು ನಡೆಸ್ತಾ ಇದ್ದೀವಿ. ಅದರಲ್ಲಿ ನಮ್ಮ ಸ್ವಂತದ್ದಲ್ಲ, ಬಾಡಿಗೆ ಕಟ್ಟಡ ಅದು. ಆದ್ದರಿಂದ ಸ್ವಂತ ಕಟ್ಟಡನ ಹೊಂದಿರಬೇಕು ಅಂಥೇಳಿ ನಾವು ನಮ್ಮ Siddapura ದಲ್ಲಿ ಏನು ಸರ್ಕಾರದಿಂದ ನಾವು ಕೊಂಡ್ಕೊಂಡಿದ್ವೋ ಆ ಜಾಗದಲ್ಲಿ ಬಿಲ್ಡಿಂಗ್ ಕಟ್ಟೋದಕ್ಕೆ ಶುರು ಮಾಡಿದ್ವಿ ಈಗ 2 ವರ್ಷದ ಕೆಳಗಡೆ. ಈಗ ಅದು ಮುಗೀತಾ ಇದೆ. ನಾಳೆ 26ನೇ ತಾರೀಕು ಅದರ ಉದ್ಘಾಟನೆ ಆಗ್ತಾಯಿದೆ. ಇಲ್ಲಿ ನಮ್ಮ ಉದ್ದೇಶ ಏನು ಅಂತ ಹೇಳಿದರೆ, ಈಗಾಗಲೇ ನಾವು ಶಾಲೆ ನಡೆಸಿರ್ತಕ್ಕಂಥ ಅನುಭವದಲ್ಲಿ ಎಲ್ಲ ಕೂಲಿಕಾರರ ಮಕ್ಕಳು, ಬಡವ್ರ ಮಕ್ಕಳು, ರೈತರ ಮಕ್ಕಳು ಇವರೇ ಜಾಸ್ತಿ ಬರೋದಲ್ಲಿ. ಅವರಲ್ಲೂ ತುಂಬ ಬುದ್ಧಿವಂತ ಮಕ್ಕಳಿದ್ದಾರೆ. ಎಷ್ಟೋ ಜನ ಈಗ ಡಾಕ್ಟರ್ ಆಗಿದ್ದಾರೆ, ಇಂಜಿನಿಯರ್ಸ್ ಆಗಿದ್ದಾರೆ, ಲಾಯರ್ಸ್ ಆಗಿದ್ದಾರೆ, ಜಡ್ಜಸ್ ಆಗಿದ್ದಾರೆ. ಅಂಥ ಪ್ರತಿಭೆಗಳನ್ನು ಗುರುತಿಸಿ ಅವ್ರಿಗೆ ಇನ್ನೂ ಉತ್ತಮವಾದಂಥ ಒಂದು ಶಿಕ್ಷಣವನ್ನು ಕೊಡಬೇಕು ಅಂತ ಯೋಚನೆ ಮಾಡಿ ನಾವು ಆಡಳಿತ ಮಂಡಳಿಯವರು ಸ್ವಲ್ಪ ಉತ್ತಮ ಮಟ್ಟಕ್ಕೆ ಶಿಕ್ಷಣ ಕೊಡೋದಕ್ಕೆ ನಾವು ಈಗ ಕಾರ್ಯಕ್ರಮ ರೂಪಿಸಿದ್ದೀವಿ. ಈ ವರ್ಷ 26ನೇ ತಾರೀಕು ಓಪನ್ ಆದಮೇಲೆ 3 ವರ್ಷದ ಒಳಗಡೆ 2.5 ವರ್ಷದ ಮೇಲ್ಪಟ್ಟಂಥ ಮಕ್ಕಳಿಗೆ ಪ್ಲೇ ಹೋಮ್ಗೆ ಅಡ್ಮಿಷನ್ ಕೊಡ್ತೀವಿ ನಾವು. ಮಾಂಟೆಸರಿ ಪದ್ಧತಿಯಲ್ಲಿ ನರ್ಸರಿನ ನಡೆಸಬೇಕು ಅಂಥೇಳಿ ಹೊರಟಿದ್ದೀವಿ. ಮಾಂಟೆಸರಿ ಪದ್ಧತಿ ಒಂದು ಪ್ರಾಯೋಗಿಕವಾದಂಥ ಒಂದು ಶಿಕ್ಷಣ. ಮಕ್ಕಳಿಗೆ ಕೆಲಸ ಕೊಟ್ಟು ಮಕ್ಕಳಿಗೆ ಅದರಲ್ಲಿ ಜೀವನಕ್ಕೆ ಬೇಕಾದಂಥ ಎಲ್ಲ ಮೌಲ್ಯಗಳನ್ನು ಕಲಿಸ್ಕೊಡುವಂಥ ಒಂದು ಶಿಕ್ಷಣ ಆಗಿರ್ತದೆ. ಆದ್ದರಿಂದ ಬೆಂಗಳೂರಿನ ಇಂಡಿಯನ್ ಮಾಂಟೆಸರಿ ಸೆಂಟರ್ ಅವರ ನೆರವಿನಿಂದಾಗಿ ನಾವು ಮಾಂಟೆಸರಿನಲ್ಲಿ ನರ್ಸರಿ ತರಗತಿಗಳನ್ನು ತೆಗಿತೀವಿ. ಜೂನ್ನಿಂದ ನೆಕ್ಸ್ಟು 25, 26ನೇ ಜೂನ್ನಿಂದ M1, ನಂತರ M2, ನಂತರ M3, ಆ ಥರ ಮಕ್ಕಳು ತುಂಬ ಲಿಮಿಟೆಡಾಗಿ ಅಲ್ಲಿ ಅಡ್ಮಿಷನ್ ಕೊಡ್ತೀವಿ ನಾವು. ಒಂದು ಸೆಕ್ಷನ್ಗೆ 12ರಿಂದ 15 ಮಕ್ಕಳು ಮಾತ್ರ ಇರ್ತಾರೆ. ಒಟ್ಟು 2 ಸೆಕ್ಷನ್ ತೆಗಿತೀವಿ ನಾವು. 24 ಮಕ್ಕಳನ್ನು, 24ರಿಂದ 30 ಮಕ್ಕಳನ್ನು ಅಡ್ಮಿಷನ್ ಮಾಡ್ಕೊತೀವಿ. ದುರಾದೃಷ್ಟಕ್ಕೆ shivamogga, ದಾವಣಗೆರೆ, ಚಿಕ್ಕಮಗಳೂರು ಜಿಲ್ಲೆಗಳಲ್ಲಿ ನಾವು ಪ್ರಯತ್ನ ಪಟ್ಟಾಗ ಶಿಕ್ಷಕರು ಯಾರೂ ಇಲ್ಲ ಮಾಂಟೆಸರಿನಲ್ಲಿ. shivamogga ದಲ್ಲಿ ಒಂದು 7 ಜನ ಇದ್ದಾರೆ, ಅವರವರೇ ಸ್ವಂತ ನಡೆಸ್ತಾ ಇದ್ದಾರೆ ಟೀಚರ್ಸು, ಟ್ರೈನಿಂಗ್ ಆದವರು. ಅದಕ್ಕಾಗಿ ನಾವೇ ಒಂದು ಟ್ರೈನಿಂಗ್ ಸೆಂಟರ್ನ ಓಪನ್ ಮಾಡಿ ಟ್ರೈನಿಂಗನ್ನು ಕೊಟ್ಟು ಆ ನಂತರದಲ್ಲಿ ಮಾಂಟೆಸರಿ ಮಕ್ಕಳನ್ನು ಮಾಂಟೆಸರಿಗೆ ಅಡ್ಮಿಷನ್ ಮಾಡ್ಕೋಬೇಕು ಅಂತೇಳಿ ಜೂನ್ನಿಂದ ಆ ಒಂದು ಯೋಜನೆಯನ್ನು ಹಾಕ್ಕೊಂಡು ಈಗ ನಾವು ಟ್ರೈನಿಂಗ್ ಕ್ಲಾಸಸ್ಸನ್ನು ಕಂಡಕ್ಟ್ ಮಾಡೋದಕ್ಕೆ ನಾವು ಪ್ರಯತ್ನ ಮಾಡ್ತಾಯಿದ್ದೀವಿ. ಅದಕ್ಕೆಲ್ಲ ಬೇಕಾದ ತಯಾರಿ ನಡೆಸಿದ್ದೀವಿ. ಬೆಂಗಳೂರಿನಿಂದ ಇಂಡಿಯನ್ ಮಾಂಟೆಸರಿ ಸೆಂಟರ್ನವ್ರು ಬಂದು ಪಾಠನ ಮಾಡ್ತಾರೆ ಅವರಿಗೆಲ್ಲ. ಅದು ಥಿಯರಿ ಮತ್ತು ಪ್ರಾಕ್ಟಿಕಲ್ ಎರಡೂ ಇರ್ತದೆ. ನಮ್ಮ ಸೋರ್ಸನ್ನು ನಾವೇ ಕಂಡುಕೋಬೇಕು ಅಂಥೇಳಿ ನಾವು ಆ ಒಂದು ಕೆಲಸವನ್ನು ಮಾಡ್ತಾಯಿದ್ದೀವಿ. ಮುಂದೆ ಮಕ್ಕಳಿಗೆ ಒಂದು ಉತ್ತಮವಾದಂಥ ಗುಣಮಟ್ಟದ ಶಿಕ್ಷಣವನ್ನು ಕೊಟ್ಟು ಅದರಲ್ಲಿ ಅವರು ಮೇಲೆ ಬರುವಾಗ ಅವ್ರಿಗಿನ್ನೂ ಹೆಚ್ಚಿನ ಗುಣಮಟ್ಟದ ಶಿಕ್ಷಣ ಕೊಡಬೇಕು. ICIC ಮಟ್ಟಕ್ಕೆ ನಾವು ಅದನ್ನು ತೊಗೊಂಡೋಗ್ಬೇಕು ಅನ್ನೋ ಒಂದು ಆಲೋಚನೆ ಇದೆ ನಮಗೆ, ICSE ಮಟ್ಟಕ್ಕೆ. ಸೊ ಆ ಥರದಲ್ಲಿ ನಮ್ಮದೊಂದು ಯೋಜನೆಯನ್ನು ನಾವು ಈಗಾಗಲೇ ಹಾಕ್ಕೊಂಡಿದ್ದೀವಿ ನಾವು. ಸೊ ಈಗ ಆಗಲೇ 30 ವರ್ಷ, 35 ವರ್ಷ ದಾಟ್ತು ನಮ್ಮ ಟ್ರಸ್ಟು ಪ್ರಾರಂಭ ಆಗಿ. ಹೆಚ್ಚಾಗಿ ಕೂಲಿಕಾರರ ಮಕ್ಕಳು, ಬಡ ಮಕ್ಕಳೇ ಅಲ್ಲಿ ಓದ್ತಾ ಇರೋದ್ರಿಂದ ಡೊನೇಷನ್ ಇರೋದಿಲ್ಲ ಅಲ್ಲಿ. ಆದರೆ ಪ್ರಾರಂಭಕ್ಕೆ 1 ಲಕ್ಷ ರೂಪಾಯಿ ರೀಫಂಡಬಲ್ ಡೆಪಾಸಿಟ್ ಅಂತೇಳಿ ನಾವು ತಗೋತೀವಿ. ನಾವು 8 ವರ್ಷಗಳ ಕಾಲ ಆದಮೇಲೆ ಆ ದುಡ್ಡನ್ನು ವಾಪಸ್ ಕೊಟ್ಬಿಡ್ತೀವಿ. 60,000 ರೂಪಾಯಿ ಮಾಸಿಕವಾಗಿ ಅಲ್ಲ ವಾರ್ಷಿಕವಾಗಿ ಟ್ಯೂಷನ್ ಫೀಸನ್ನು ನಾವು ಕಲೆಕ್ಟ್ ಮಾಡ್ತೀವಿ. ರೈಸ್ ಆಗೋದಿಲ್ಲ ಅದರಲ್ಲಿ ಫೀಸು. ಅದರ ಫೆಸಿಲಿಟೀಸ್ ಹಾಗೇ ಇರುತ್ತೆ, ಅದು ಮಕ್ಕಳು ಕಡಿಮೆ ಇರ್ತದೆ. ಸೊ ಈ ಥರದಲ್ಲಿ ಎಲ್ಲರಿಗೂ ಅನ್ವಯ ಆಗೋ ರೀತಿಯಲ್ಲಿ ಮಾಡಬೇಕು, ಹೊರೆ ಆಗಬಾರ್ದು ಅಂತೇಳಿ ಯೋಚನೆ ಮಾಡಿ ಮಾಡ್ತಾಯಿದ್ದೀವಿ ನಾವು. ಸೊ ಇದು ನಮ್ಮ.